ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಸಹ ಚೆನ್ನಾಗಿದ್ದೀನಿ. ಯಾರಾದರೂ ಫಸ್ಟ್ ಟೈಮ್ Vismaya channel ನೋಡ್ತಾ ಇದ್ದರೆ subscribe ಮಾಡಿ.
ನೋಡಿ, ಅಪ್ಪನಿಗೆ ರೊಟ್ಟಿ ಮಾಡ್ತಾ ಇದ್ದೇನೆ. 3 ರೊಟ್ಟಿ, ಅವರು 3 ರೊಟ್ಟಿ ತಿನ್ನೋದು. ಹಾಗೆ ಅಪ್ಪನಿಗೆ ರೊಟ್ಟಿ, ನಮಗೆ ನೀರು ದೋಸೆ. ಜೊತೆಗೆ ಕಣೀಲೆ ಸಾಂಬಾರು ಸಹ ರೆಡಿಯಾಗಿದೆ ನೋಡಿ. ಈ ಸಲ ಹುಳಿ ನೋಡಿ, ಹುಳಿ ತುಂಬ ಬಿದ್ದಿದೆ. ಬೇಡ ಈ ವರ್ಷ ಬೇಡ, ಅದಕ್ಕೆ ಸೌದೆಲ್ಲ ಬೇಕು, ಕೆಲಸ ಜಾಸ್ತಿ ಬೇಡ ಅಂತ ಇದ್ದೆ. ಆದರೂ ಯಾಕೋ ಮನೇಲಿ ಸುಮ್ಮನೆ ಕೂತ್ಕೊಂಡು ಎಂತ ಮಾಡೋದು, ಒಂದು ಕೆ ಜಿಗೆ 200 ರೂಪಾಯಿ, ಒಂದು 10 ಕೆಜಿ ಆದರೂ ಸಾಕಲ್ಲ, ಸುಮ್ಮನೆ ಮಾಡುವ ಅಂತ ಹೇಳಿ ಬಂದು ಹೆರ್ಕ್ತಾ ಇದ್ದೇನೆ. ನೋಡಿ ಎಷ್ಟಿದೆ. ಒಂದು 2 ವಾರ ಮುಂಚೆನೇ ನೋಡಿದ್ದೇನೆ, ಆದರೆ ಅಲ್ಲೂ ಕಳ್ಳತನ. ಅಯ್ಯೋ ಯಾರು ತರ್ತಾರೆ, ಅದನ್ನು ಬಿಡಿಸ್ಬೇಕಲ್ಲ, ಬಿಡಿಸಿ ಕ್ಲೀನ್ ಮಾಡಿ ಹಾಕೋದು ಅದೆಲ್ಲ ಬೇಡ ಅಂತ ಹೇಳಿ ಸುಮ್ಮನಾದೆ. ಆದರೆ ಇವತ್ತು ಯಾಕೋ ಮನ್ಸು ಕೇಳಲಿಲ್ಲ, ಏನೋ ಮಾಡುವ ಅಂತ ಹೇಳಿ ಬಂದು ಮಾಡ್ತಾ ಇದ್ದೇನೆ ಈಗ. ಇನ್ನೇನು ಇದನ್ನು ಎಷ್ಟು ಸಿಕ್ಕಿದೆ, ಇದನ್ನು ಒಣಗಿಸಾಕಲಿಕ್ಕೆ ತಟ್ಟೆ ಇದು ಬೇಕು ನೋಡಿ, ಈ ಥರದ್ದು ಬಲೆ ಬಲೆ ಟೈಪ್ ಇರ್ತದಲ್ಲ. ಈಗ ಇದನ್ನು ರೆಡಿ ಮಾಡಬೇಕು ನೋಡಿ. ಸರಳು ಇದನ್ನೆಲ್ಲ ತಗೊಂಡಿದ್ದೇನೆ, ಬೇಗ ಬೇಗ ಮಾಡ್ತೇನೆ ರೆಡಿ.
ಫೈನಲಿ ಕಟ್ ಮಾಡಿ ಒಣಗಿಸ್ಲಿಕ್ಕೆ ಹಾಕಲಿಕ್ಕೆ ನೋಡಿ ರೆಡಿ ಮಾಡಿದೆ. ನೋಡಿ, ತಂದೆ ನೋಡಿದರೆ ನನಗೆ ಪೂಜೆ ಮಾತ್ರ ಇದೆ, ಮಂಗಳಾರತಿ ಸಮೇತ ಪೂಜೆ. ಇಲ್ಲಿ ನೋಡಿ, ಮೊದಲು ನಮ್ಮಲ್ಲಿ ನಾಯಿ ಇತ್ತು, ಅದರ ಚೈನ್ ಇದು. ತಂದೆಗೆ ಇದೆಲ್ಲ ಆಗಲ್ಲ, ಈ ಥರ ಎಲ್ಲ ಕೆಲಸ ಮಾಡೋದು ತಂದೆಗೆ ಇಷ್ಟನೇ ಆಗಲ್ಲ. ತಂದೆಗೆ ಹೇಗಂದರೆ ಇದು ಬೇರೆ ಈ ಥರದ್ದು ಬೇರೆ ತರ್ತಾಯಿದ್ರು. ಮತ್ತು ಇಲ್ಲಿ ತಂತಿ ಹಾಕಿ ಮೇಲೆ ಎಲ್ಲ ಕರೆಕ್ಟಾಗಿ ಕೂರಬೇಕು, ಮಾಡೋ ಕೆಲಸ ಅವರಿಗೆ ಕರೆಕ್ಟ್ ಆಗಬೇಕು. ನನಗೆ ಆಗ್ತಾಯಿಲ್ಲ, ನನಗೆ ಇಷ್ಟು ಮಾಡುವಾಗನೇ ಸುಸ್ತಾಯಿತು. ಹೇಗೋ ಈ ನೋಡಿ, ಈ ಕಬ್ಬಣ ತುಂಡೆಲ್ಲ ಕಟ್ಟಿ ಕಟ್ಟಿ ಹೇಗೋ ಸೆಟ್ ಮಾಡಿದ್ದೇನೆ, ಸಾಕಾಗ್ಬೋದು ನೋಡ. ಈಗ ಇದನ್ನೆಲ್ಲ ಕಟ್ ಮಾಡಿ ಹಾಕೊಳ್ಳುವ. ಅಮ್ಮ, ಕಟ್ ಮಾಡಿ ಹಾಕಿದ್ಮೇಲೆ ಮತ್ತೆ ಬೆಂಕಿ ಹಾಕಿದರೆ ಆಯಿತು. ಇಚ್ಚೆ ಲಾಂಕಡ ಕೊರಂಗಳು ಅಂತ ಗಳ್ಳಿಯಾಗ ಇಚ್ಚೆ ಯಾಸಗಳ್ಳೆ ಸೋಳಾಸ್ तू कटकट करून घातले मी जाऊन पुळणीचेर घालता.
ಇಲ್ಲ.
नाहीतर चोगोटे ಒಟ್ಟೇತ.
ಒಪ್ಕೊಂಡೆ ಇನ್ನೇನ್ ಮಾಡ್ತಾನೆ? ಛೇ!
नकली दारू, एक्सटॉर्शन, जुआ, मर्डर, गंभीर मैटर में हमको भेजा जाता है। Deep clean. बाहर आइए दावन जी, बड़ा दावन किसी है गन पाने पे आज तक बाहर नहीं आए। बाहर आइएगा दावन जी। United Eastern United family first. चाचा, सारा पैसा तो मेला सुना हुआ है, देख का होता है। पैसा किसको चाहिए? पुरने माजी को मारना ठीक रहेगा।
मारना तो जरूरी है छोटे।
हाँ, तो आप ही बता दीजिए, हम दोनों का दिमाग तो है नहीं।
चाचा और छोटा अपने माजी को मारने के बजाय कुछ और ही मूड बनाए।
अरे, किसी को इंटरेस्ट है कि नहीं है हमको यहाँ निकालने में?
मुरली को अंकल जी के नाम करवाते, मतलब किसी ऐसे से करवाते जिसका दावनों के साथ कोई लिंक ना हो, गॉडफादर से।
वो तो सही, ये विधियां है विधियां। अगर पैसा काटना है तो अपने हाथ से काटना पड़ता है।
ಸುಳ್ಳು ಹೇಳ್ಬೇಡ. ನೀನ್ ಎಲ್ಲಿ ಹೋಗಿದೆ, ಯಾಕೆ ಹೋಗಿದೆ ಅನ್ನೋದು.
ನೋಡಿ, ಈ ಥರ ಹಾಕಿ ನಾವು ಒಣಗಿಸೋದು. ತುಂಬ ಅದರಲ್ಲಿ ನೀರಿನ ಅಂಶ ಎಲ್ಲ ಅಲ್ಲಿ ಹೊರಗೆ ಹೋಗಿರ್ತದೆ. ಈಗ ನೋಡಿ, ಇಲ್ಲಿ ಗಟ್ಟಿ ಆಗ್ತಾ ಇದೆ. ಇನ್ನು ಸ್ವಲ್ಪ ಆಗಬೇಕು ಇದು ಬಿಸಿಗೆ. ಇದು ನಿನ್ನೆ ಸಂಜೆ ನೋಡಿ, ಇದು ಗಟ್ಟಿಯಾಗಿದೆ, ಇದಾಗಿದೆ. ನಿನ್ನೆ ಸಂಜೆ ತಂದು ಹಾಕಿದ್ದೇನೆ. ಇನ್ನು ಇವತ್ತು ಸಂಜೆಗೆ ರೆಡಿ ಆಗ್ಬೋದು. ಚಂದ ಬೆಂಕಿ ಹತ್ತಿದರೆ ಆಗ್ಬೋದು. ನೋಡಿ. ನೋಡಿ, ಜೋರು ಮಳೆ ಬರ್ತಾ ಇದೆ. ಆಚೆ ಪೆರಂಬಾಡಿ ಸೈಡ್ ಜೋರು ಮಳೆ, ಇಲ್ಲಿ ಸ್ವಲ್ಪ ಬರ್ತಾ ಇದೆ. ಆದರೆ ಸೌಂಡ್ ಜಾಸ್ತಿ ಇದೆ ಆ ಸೈಡ್.